ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಮ್ಮ ಮನೆಯಲ್ಲಿ ಇರುವಂತಹ ಮಲ್ಲಿಗೆ ಗಿಡವನ್ನು ದುಪ್ಪಟ್ಟು ಗಿಡವನ್ನಾಗಿ ಹೇಗೆ ಮಾಡೋದಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಹಾಗೆಯೇ ಯಾವುದರಿಂದ ಮಲ್ಲಿಗೆ ಗಿಡಗಳನ್ನು ಮಾಡಿದರೆ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬಂದು ಗಿಡ ತುಂಬ ಹೂವಾಗ್ತದೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಕೇರೆ ಬಳ್ಳಿಯಿಂದ ಗಿಡಗಳನ್ನು ಮಾಡಿದರೆ ಉತ್ತಮವಾ ಅಥವಾ ಗೆಲ್ಲುಗಳನ್ನು ಟ್ರಿಮ್ಮು ಮಾಡಿ ಅದರಿಂದ ಹೊಸ ಗಿಡಗಳನ್ನು ನಾವು ಮಾಡಿದರೆ ಉತ್ತಮವಂತ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಮೊದಲನೇದಾಗಿ ನಾನು ಕೇರೆ ಬಳ್ಳಿಯಿಂದ ಹೇಗೆ ಗಿಡಗಳನ್ನು ಮಾಡೋದು, ಅದರಿಂದ ಏನೆಲ್ಲ ಉಪಯೋಗಗಳಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಸ್ನೇಹಿತರೆ, ಮೊದಲನೇದಾಗಿ ನಾನು ಕೇರೆ ಬಳ್ಳಿ ಅಂದರೆ ಈಗ ನಮ್ಮ ಗಿಡದಲ್ಲಿ ಕೇರೆ ಬಳ್ಳಿ ಇರ್ತದೆ. ಅಂದರೆ ಕೇರೆ ಬಳ್ಳಿ ಹೇಗಿರ್ತದೆ ಅಂತ ಹೇಳಿದರೆ ಒಂದು ಬಳ್ಳಿ ಟೈಪಾಗಿ ಹೋಗಿರ್ತದೆ. ಅದರಲ್ಲಿ ಯಾವುದೇ ರೀತಿಯ ಚಿಗುರುಗಳು ಇರುವುದಿಲ್ಲ. ಕೇವಲ ಉದ್ದಕ್ಕೆ ಬಳ್ಳಿ ಥರ ಉದ್ದಕ್ಕೆ ಹೋಗ್ತದೆ. ಅದರಲ್ಲಿ ಮೊಗ್ಗಾಗಿರ್ಬೋದು ಅಥವಾ ಹೊಸ ಚಿಗುರುಗಳಾಗಿರ್ಬೋದು ಇರುವುದಿಲ್ಲ. ಹಾಗೆ ನೋಡಿ ಈ ರೀತಿಯಾಗಿ ಇರ್ತದೆ. ಆದರೆ ಇದನ್ನು ನಾವು ಬುಡದಿಂದ ಕಟ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಮಿಡ್ಲಲ್ಲಿ ಕಟ್ ಮಾಡಬಾರ್ದು. ನೋಡಿ ಈ ರೀತಿಯಾಗಿ ಬುಡದಿಂದ ನಾವು ಅದನ್ನು ಕಟ್ ಮಾಡಬೇಕು. ಹೇಗೆ ಕಟ್ ಮಾಡಬೇಕಂತ ಹೇಳಿ ಡಿಟೇಲಾಗಿ ನಿಮಗೆ ನೋಡಿ ನಾನು ತೋರಿಸ್ತಾ ಇದ್ದೇನೆ. ಬುಡದಿಂದ ಅದನ್ನು ಒಂದು ಕತ್ತರಿ ಸಹಾಯದಿಂದ ಕಟ್ ಮಾಡಬೇಕು. ನಮ್ಮ ಕೈಯಲ್ಲೆಲ್ಲ ನಾವು ಚೂಟಿ ತೆಗಿಬಾರ್ದು. ಒಂದು ಕತ್ತರಿ ಸಹಾಯದಿಂದ ಅಥವಾ ಈ ಏನು ಟ್ರಿಮ್ಮರ್ ಸಿಸರ್ ಸಿಗ್ತದೆ, ಅದರಲ್ಲಿ ಕೂಡ ನಾವು ಕಟ್ ಮಾಡಬಹುದು. ಈ ರೀತಿ ಕಟ್ ಮಾಡಿ ತೆಗಿಬೇಕು. ಯಾವ ರೀತಿಯ ಏನು ಕೇರೆ ಬಳ್ಳಿಗಳನ್ನು ಚೂಸ್ ಮಾಡಬೇಕಂತ ಹೇಳಿದರೆ ಚೆನ್ನಾಗಿ ಬೆಳೀತಿರುವಂತಹ ಕೇರೆ ಬಳ್ಳಿಯನ್ನು ತಗೊಳ್ಬೇಕು ನಾವು. ನಾವು ಯಾವ ರೀತಿಯ ಕೇರೆ ಬಳ್ಳಿಯನ್ನು ತಗೊಳ್ತೇವೆ ಅನ್ನೋದು ಇಂಪಾರ್ಟೆಂಟ್. ಅಂದರೆ ಇವಾಗ ನೋಡಿ ತುಂಬ ಎಳ್ತಿರುತ್ತೆ, ಅಂದರೆ ಜಸ್ಟ್ ನಮ್ಮ ಗಿಡದಲ್ಲಿ ಬಂದಿರ್ತದೆ ಅಷ್ಟೇ ಆ ಕೇರೆ ಬಳ್ಳಿ. ಅಂಥದ್ದನ್ನೆಲ್ಲ ನಾವು ಕಟ್ ಮಾಡಿ ಗಿಡಗಳನ್ನು ನೆಟ್ಟರೆ ಚೆನ್ನಾಗಿ ಚಿಗುರು ಬರುವುದಿಲ್ಲ. ನೋಡಿ ಈ ರೀತಿಯಾಗಿರಬೇಕು, ಇಷ್ಟು ಚೆನ್ನಾಗಿ ಬೆಳೆದು ಉದ್ದನೆಯಾಗಿ ಬೆಳ್ತಿರ್ಬೇಕು. ಅದು ನಿಮಗೆ ಆ ಏನು ಗೆಲ್ಲುಗಳನ್ನು ನೋಡುವಾಗಲೇ ಗೊತ್ತಾಗ್ತದೆ ನಿಮಗೆ, ಅದು ಬೆಳ್ತಿರ್ಬೇಕು. ಸ್ವಲ್ಪ ನಿಮಗೆ ಮುಟ್ಟುವಾಗ ಸಾಫ್ಟಾಗಿರಬಾರ್ದು. ನಿಮಗೆ ಈ ಮಲ್ಲಿಗೆ ಗಿಡದ ಗೆಲ್ಲುಗಳು ಹೇಗೆ ಗಟ್ಟಿಯಾಗಿ ದಪ್ಪ ದಪ್ಪನೆಯಾಗಿ ಇರ್ತದೋ ಅದೇ ರೀತಿಯಾಗಿ ಇರಬೇಕು. ಈ ರೀತಿಯಾಗಿ ಇರಬೇಕು. ನೋಡಿ ಸ್ನೇಹಿತರೆ, ಒಂದು ಕೇರೆ ಬಳ್ಳಿಯಲ್ಲಿ ಎಷ್ಟು ಗಿಡ ಮಾಡಬಹುದು ಅಂತ ಕೇಳಿದರೆ ಡಿಪೆಂಡ್, ನೀವು ಯಾವ ರೀತಿಯ ಕೇರೆ ಬಳ್ಳಿಯನ್ನು ತಗೊಂಡಿದ್ದೀರಿ ಅದರ ಮೇಲೆ ಡಿಪೆಂಡ್. ನಾನಿಲ್ಲಿ ಒಂದು ಕೇರೆ ಬಳ್ಳಿಯಿಂದ 2 ಗಿಡಗಳನ್ನು ಮಾಡ್ತೇನೆ. ಯಾವ ರೀತಿ ಅಂತ ಹೇಳಿದರೆ, ಒಂದು ನಾನು ಆಗ ಹೇಳಿದಾಗೇ ಗಿಡದ ಬುಡದಿಂದಲೇ ನಾನು ಟ್ರಿಮ್ ಮಾಡಿರ್ತೇನೆ. ಅಲ್ಲಿಂದ ಅದರ ಸಮ ಭಾಗ, ಅರ್ಧ ಭಾಗ, ಅಂದರೆ ಒಂದೀಗ ಕೇರೆ ಬಳ್ಳಿ ಏನಿರ್ತದೆ ನೋಡಿ ಅದರ ಸಮ ಅರ್ಧ ಭಾಗವನ್ನು ಮಾಡಿ ಅದರಿಂದ ಅದನ್ನು ಕಟ್ ಮಾಡಿ ಹಾಗೆಯೇ ಗಿಡಗಳನ್ನು ಊತಿ ಬಿಡ್ಬೋದು. ಅಥವಾ ಅದರಲ್ಲಿರುವಂತಹ ಎಲೆಗಳನ್ನು ತೆಗೆದು ನಾವು ಕೂಡ ಏನು ಗಿಡಗಳನ್ನು ನೆಡಬಹುದು. ಅದು ಹೇಗೂ ನೆಡ್ಬೋದು, ಅದು ನಮ್ಮಿಷ್ಟ. ತುಂಬ ಚೆನ್ನಾಗಿ ಗಿಡಗಳು ಚಿಗುರು ಬರ್ತದೆ. ಆದರೆ ಕೆಲವೊಂದು ಗೆಲ್ಲುಗಳು ಖಂಡಿತ ಚಿಗುರು ಬರುವುದಿಲ್ಲ. ಕೆಲವೊಂದು ತುಂಬ ಬೆಳ್ತಿದ್ದ ಗೆಲ್ಲು ಕೂಡ ಅಲ್ಲಿ ಚಿಗುರು ಬಾರದೆ ಅಲ್ಲೇ ಕೊಳ್ತೋಗಿ ಗಿಡಗಳು ಗೆಲ್ಲುಗಳು ಸಾಯ್ತದೆ. ಇವಾಗ ನೋಡಿ, ನೀವು ಒಂದು 10 ಕೇರೆ ಬಳ್ಳಿಯಿಂದ ಏನು ಗಿಡಗಳನ್ನು ಮಾಡಿ ಸಸಿಗಳನ್ನು ಮಾಡಿ ನೆಟ್ಟಿದ್ರಂತ ಅಂದ್ಕೊಳ್ಳಿ, 10 ಗಿಡ ಕೂಡ ಖಂಡಿತವಾಗಿಯೂ ಚಿಗುರು ಬರುವುದಿಲ್ಲ. ಆವಾಗ ಅದರಲ್ಲಿ ನಿಮಗೊಂದು 3-4 ಗಿಡ ಕೂಡ ಚಿಗುರು ಬರುವಂಥ ಚಾನ್ಸಸ್ ಇರ್ತದೆ. 10ರಲ್ಲಿ 10 ಕೂಡ ಚಿಗುರು ಬರುವಂಥ ಹೊಸ ಚಿಗುರು ಬಂದು ಆ ಗಿಡ ಬೆಳೆಯುವಂಥ ಚಾನ್ಸಸ್ ಇರ್ತದೆ. ಇಲ್ಲ 10ರಲ್ಲಿ 10 ಕೆರೆ ಬಳ್ಳಿ ಸಾಯುವಂತಹ ಒಂದು ಏನು ಸಂಭವ ಇರ್ತದೆ. ಯಾವುದು ಹೇಗೆ ಆಗ್ತದೆ ಅಂತೇಳಿ ಅದು ನಾವು ಹೇಗೆ ಅದನ್ನು ಕಟ್ ಮಾಡಿ ನೆಡ್ತೇವೆ ನೋಡಿ, ಡಿಪೆಂಡ್ಸ್ ಆನ್ ಅದರ ಮೇಲೆ, ಏನು ಅದರ ಮೇಲೆ ಇರ್ತದೆ. ನಾವು ಹೇಗೆ ಅದನ್ನು ಕಟ್ ಮಾಡ್ತೀವಿ, ಯಾವ ರೀತಿಯ ಗೆಲ್ಲುಗಳನ್ನು ಚೂಸ್ ಮಾಡ್ತೇವೆ ಅನ್ನೋದು ಇಂಪಾರ್ಟೆಂಟ್. ನಾನು ಯಾವ ರೀತಿಯ ಗೆಲ್ಲುಗಳನ್ನು, ಸಾರಿ ಗೆಲ್ಲಲ್ಲ, ಕೇರೆ ಬಳ್ಳಿಗಳನ್ನು ಚೂಸ್ ಮಾಡಬೇಕು ಅಂತ ಹೇಳಿ ತೋರಿಸಿದೆ. ಅದೇ ರೀತಿಯಾಗಿ ನೀವು ಚೂಸ್ ಮಾಡಿದರೆ ಉತ್ತಮ. ನೋಡಿ, ಇವಾಗ ನೋಡಿ ಎಲ್ಲ ಕಟ್ ಮಾಡಿ ಆಯಿತು. ನಮಗೆ ಬೇಕಾದಂತಹ ಸೈಜಲ್ಲಿ ಬೆಳ್ತಿರುವಂತಹ ಕೇರೆ ಬಳ್ಳಿಗಳನ್ನು ಕಟ್ ಮಾಡಿದೆ. ಈಗ ನಾನು ಹೇಗೆ ನಡ್ತೇನೆ ಅಂತ ಹೇಳಿದರೆ, ಇವಾಗ ನೋಡಿ ನನ್ನ ಪಾಟಲ್ಲಿ ಒಂದು ಸಣ್ಣ ಗಿಡ ಇದೆ, ತಿಂಗಳ ಗಿಡ ಇದೆ, ಒಂದು ತಿಂಗಳ ಗಿಡ. ಈ ಗಿಡದ ಸುತ್ತ ಅಂದರೆ ಈ ಗಿಡದಲ್ಲಿ ಅಷ್ಟು ಯಾವುದೇ ರೀತಿಯ ಕೆಮಿಕಲ್ ಗೊಬ್ಬರ ಆಗಿರ್ಬೋದು, ಈ ಗಿಡಗಳಿಗೆ ಸ್ಪ್ರೇಗಳನ್ನು ಹಾಕೋದಿಲ್ಲ. ಯಾಕಂತ ಹೇಳಿದರೆ ಇದು ಸಣ್ಣ ಗಿಡ, ಹಾಗಾಗಿ ನಾನು ಹಾಕೋದಿಲ್ಲ. ಹಾಗಾಗಿ ಈ ಗಿಡದ ಸುತ್ತ ಊತು ಬಿಟ್ಟಿದ್ದೇನೆ, ಚಿಗುರು ಬಂದ ನಂತರ ತೆಗಿಬಹುದಂತ. ಏನಕ್ಕೆ ಈ ರೀತಿ ನಾನು ಮಾಡೋದಂತ ಹೇಳಿದರೆ, ನನಗೆ ಸಪ್ರೇಟಾಗಿ ಒಂದು ಗ್ರೋ ಬ್ಯಾಗಲ್ಲಿ ಗೊಬ್ಬರ ಹಾಕಿ ಮಣ್ಣು ಹಾಕಿ ನೆಟ್ಟು ಅದರ ಆರೈಕೆ ಮಾಡುವಷ್ಟು ಟೈಮ್ ನನ್ನ ಹತ್ರ ಇಲ್ಲ. ಅಂದರೆ ಅದನ್ನು ಆರೈಕೆ ಮಾಡಬೇಕು. ಜಸ್ಟ್ ಇವತ್ತು ಊತು ಬಿಟ್ಟರೆ ಸಾಲದು, ನೆಟ್ಟರೆ ಸಾಲದು. ಅದನ್ನು ಪ್ರತಿನಿತ್ಯ ಅದಕ್ಕೆ ನೀರು ಹಾಕಬೇಕು, ಅದಕ್ಕೆ ಸ್ವಲ್ಪ ಅದರ ಬಗ್ಗೆ ನಾವು ಜಾಸ್ತಿ ಗಮನ ಕೊಡಬೇಕು. ಬೇರೆ ನಾವೀಗ ದೊಡ್ಡ ಗಿಡಗಳಿಗೆ ಹೇಗೆ ಪ್ರತಿದಿನ ನಾವು ಅದರ ಸುತ್ತ ಹೋಗಿ ಅದರ ಒಂದು ಏನು ಅದರ ಸುತ್ತಮುತ್ತ ಹೋಗಿ ಅದರ ಒಂದು ಏನು ಬೆಳವಣಿಗೆಯನ್ನು ನೋಡ್ತಾ ಇರ್ತೇವೋ, ಹಾಗೆಯೇ ಇದರಲ್ಲಿ ಕೂಡ ಹಾಗೆಯೇ ಸುತ್ತಲೂ ಡೈಲಿ ಹೋಗಿ ಪ್ರತಿಯೊಂದು ಆ ಕೇರೆ ಬಳ್ಳಿಗಳನ್ನು ಕೂಡ ನಾವು ನೋಡಬೇಕಾಗ್ತದೆ. ಯಾಕಂತ ಹೇಳಿದರೆ ಹೊಸ ಚಿಗುರು ಬರುವುದಂತ ಹೇಳಿದರೆ ಅಷ್ಟು ಸುಲಭದ ಮಾತಲ್ಲ. ನನಗೆ ಅಷ್ಟು ಚೆನ್ನಾಗಿ ಆರೈಕೆ ಮಾಡಲಿಕ್ಕೆ ಸಮಯದ ಕೊರತೆ ಇರೋದ್ರಿಂದ ನಾನೇನು ಮಾಡ್ತೇನೆ ಅಂತ ಹೇಳಿದರೆ, ನನ್ನ ಮಲ್ಲಿಗೆ ಗಿಡ ಇರ್ತದೆ ನೋಡಿ ಪಾಟಲ್ಲಿ, ಅದರಲ್ಲಿ ಎಲ್ಲೆಲ್ಲಿ ಜಾಗ ಇದೆ ಅಲ್ಲಲ್ಲಿ ಊತು ಬಿಡ್ತೇನೆ. ಮತ್ತು ನಾನು ಅದನ್ನು ಮಣ್ಣಿನಿಂದ ಬೇರು ಸಮೇತ ತೆಗಿತೇನೆ. ಅದು ಹೇಗೆ ನಾನು ಮಣ್ಣಿನಿಂದ ರಿಮೂವ್ ಮಾಡೋದಂತ ಹೇಳಿ ತುಂಬ ವೀಡಿಯೋದಲ್ಲಿ ತಿಳಿಸಿದ್ದೇನೆ. ಬೇಕಿದ್ದಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ. ಹೀಗೆ ಮಾಡಿದರೆ ನಮಗೆ ಉತ್ತಮ. ಯಾಕಂತ ಹೇಳಿದರೆ ಹೇಗಿದ್ದರೂ ನಾವು ಆ ಗಿಡಕ್ಕೆ ನಾವು ಏನು ಬೇರೆ ಒಂದು ತಿಂಗಳ ಗಿಡ ಉಂಟು ನೋಡಿ, ಆ ಗಿಡಕ್ಕೆ ಹೇಗಿದ್ದರೂ ಗೊಬ್ಬರ ಹಾಕ್ತೇವೆ, ನೀರು ಹಾಕ್ತೇವೆ, ಅದರ ಜೊತೆ ಇದು ಕೂಡ ಬೆಳೀತಾ ಹೋಗ್ತದೆ. ನಮ್ಮ ಲಕ್ ಚೆನ್ನಾಗಿದ್ದರೆ ಎಲ್ಲ ಗಿಡನೂ ಚೆನ್ನಾಗಿ ಚಿಗುರು ಬರ್ತದೆ. ಇಲ್ಲ ನಮ್ಮ ಸ್ವಲ್ಪ ಟೈಮ್ ಚೆನ್ನಾಗಿಲ್ಲ, ಅಥವಾ ನಾವು ನೆಟ್ಟಂತಹ ರೀತಿ ಚೆನ್ನಾಗಿಲ್ಲ, ಅಥವಾ ನಾವು ಆರಿಸಿಕೊಂಡಂತಹ ಕೇರೆ ಬಳ್ಳಿ ಸರಿಯಿಲ್ಲ ಅನ್ನೋ ಹಾಗಿದ್ರೆ ಖಂಡಿತವಾಗಿಯೂ ಚಿಗುರು ಬರುವುದಿಲ್ಲ. ಎಲ್ಲದಕ್ಕೂ ನಾವು ಸೆಲೆಕ್ಟ್ ಮಾಡುವಂತಹ ಕೇರೆ ಬಳ್ಳಿ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಬೆಳ್ತಿರುವಂತಹ ಕೇರೆ ಬಳ್ಳಿಯನ್ನು ಚೂಸ್ ಮಾಡಲೇಬೇಕು. ಮತ್ತು ನೀವು ಎಳೆತ ತುಂಬ ತೆಳ್ಳಗಿರುವಂಥದ್ದನ್ನೆಲ್ಲ ಸೆಲೆಕ್ಟ್ ಮಾಡಿ, ಮೇಡಮ್ ನಾವು ಕೂಡ ನೆಟ್ವಿ, ನಮ್ಮ ಕೇರೆ ಬಳ್ಳಿಯಲ್ಲಿ ಚಿಗುರು ಬರಲಿಲ್ಲ ಅಂತ ಹೇಳಬೇಡಿ. ಸ್ನೇಹಿತರೆ, ಇವಾಗ ನಾನು ಹೇಳ್ತೇನೆ, ಕೇರೆ ಬಳ್ಳಿ ಮತ್ತು ಗೆಲ್ಲು ಇದರಲ್ಲಿ ಯಾವುದನ್ನು ನೆಟ್ಟರೆ ಬೇಗ ಚಿಗುರು ಬಂದು ಗಿಡದಲ್ಲಿ ಜಾಸ್ತಿ ಇಳುವರಿಯನ್ನು ಪಡೆಯಬಹುದು ಅಂತ ಹೇಳಿ. ಇದು ನನ್ನ ಒಪಿನಿಯನ್. ಇದರಲ್ಲಿ ಬೇರೆ ಏನು ಹೇಳ್ತಾರೆ, ಬೇರೆ ಯಾವುದೇ ಮಾಹಿತಿ ಅಲ್ಲ. ಯಾಕಂತ ಹೇಳಿದರೆ ನಾನು ಗೆಲ್ಲನ್ನು ಟ್ರಿಮ್ಮು ಮಾಡಿ ಕೂಡ ಗಿಡಗಳನ್ನು ಮಾಡಿದ್ದೇನೆ, ಹಾಗೆಯೇ ಕೇರೆ ಬಳ್ಳಿಯಿಂದ ಕೂಡ ಮಾಡಿದ್ದೇನೆ. ನಾನು ಅದರಲ್ಲಿ ಎರಡರಲ್ಲಿ ಕಂಡಂತಹ ವ್ಯತ್ಯಾಸವನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೇನೆ. ನನ್ನ ಪ್ರಕಾರ ನೀವು ಕೇಳೋದಾದರೆ ಕೇರೆ ಬಳ್ಳಿ ಮತ್ತು ಏನು ಈ ಗಿಡ ಗೆಲ್ಲುಗಳನ್ನು ಟ್ರಿಮ್ಮು ಮಾಡಿ ನೆಡ್ತೇವೆ ನೋಡಿ, ಅದರಲ್ಲಿ ವೇಗವಾಗಿ ಚಿಗುರು ಬಂದು ಒಂದು ನಮಗೆ ಬೇಗ ಸಸಿ ನಮ್ಮ ಕೈಗೆ ಸೇರುವುದಂತ ಹೇಳಿದರೆ ಕೇರೆ ಬಳ್ಳಿಯಿಂದ ನಾವು ಏನು ಮಾಡಿರ್ತೀವಿ ನೋಡಿ ಹೊಸ ಸಸಿಗಳನ್ನು, ಅದು ನಮಗೆ ಬೇಗ ನಮ್ಮ ಕೈ ಸೇರ್ತದೆ. ಹಾಗೆಯೇ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು. ನೋಡಿ, ಆಲ್ಮೋಸ್ಟ್ ಇವಾಗ ನನ್ನ ಹತ್ರ ಒಂದು 10ರಿಂದ 15 ಗಿಡ ಮಾತ್ರ ನನ್ನ ನರ್ಸರಿಯ ಗಿಡ ಇರೋದು. ಯಾಕಂತ ಹೇಳಿದರೆ ಫಸ್ಟ್ ಟೈಮ್ ನಾನು ತಂದಂತಹ ಗಿಡಗಳನ್ನೆಲ್ಲ ನಾನು ಕಳ್ಕೊಂಡಿದ್ದೇನೆ ಸ್ನೇಹಿತರೆ, ಅದೆಲ್ಲ ನಿಮಗೆ ಗೊತ್ತಿದೆ. ಫಸ್ಟ್ ನಾನೇನು ಯೂಟ್ಯೂಬ್ ಮಾಡಿರಲಿಲ್ಲ ಮಲ್ಲಿಗೆ ಕೃಷಿ ಮಾಡುವಾಗ, ಆವಾಗ ತುಂಬ ನಾನು ಮಲ್ಲಿಗೆ ಗಿಡಗಳನ್ನು ಕಳ್ಕೊಂಡಿದ್ದೇನೆ. ಫಸ್ಟ್ 50 ಗಿಡ ತಂದೆ, ನೆಟ್ಟ ತಕ್ಷಣ 25 ಗಿಡ ಹೋಯಿತು, ಆಮೇಲೆ 25 ಗಿಡ ಉಳೀತು, ಮತ್ತೆ ನಾನು 25 ಗಿಡ ತಂದೆ. ಹಾಗೆ ಎಲ್ಲ ಗಿಡಗಳು ಹೋಗಿ ಹೋಗಿ ಈಗ ಒಂದು 10ರಿಂದ 15 ಗಿಡ ಇದೆ ಅಷ್ಟೇ. ಅದು ಬಿಟ್ಟರೆ ನನ್ನ ಹತ್ರ ಏನು ಇವಾಗೆಲ್ಲ ಗಿಡ ಪ್ರೆಸೆಂಟಾಗಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ, ಇದೆಲ್ಲ ಗಿಡಗಳನ್ನು ನಾನೇ ನನ್ನ ಮನೆಯಲ್ಲಿ ಸ್ವತಃ ನನ್ನ ಕೈಯಾರೆ ಕೇರೆ ಬಳ್ಳಿಯಿಂದ ಮಾಡಿದಂತಹ ಗಿಡಗಳು. ನನಗೆ ಹೇಳಲಿಕ್ಕೆ ತುಂಬಾ ಖುಷಿ ಇದೆ. ನಾನು ಅರೌಂಡ್ ಒಂದು 100-150ಕ್ಕಿಂತಲೂ ಹೆಚ್ಚಿನ ಗಿಡಗಳನ್ನು ನಾನು ಸೇಲ್ ಮಾಡಿದ್ದೇನೆ. ನನಗೆ ಅಲ್ಲದೆ ಬೇರೆಯವರಿಗೂ ನಾನು ಸೇಲ್ ಮಾಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ನನ್ನ ಪ್ರಕಾರ ನೀವು ಕೇಳೋದಾದರೆ ಕೇರೆ ಬಳ್ಳಿಯಿಂದ ಟ್ರಿಮ್ಮು ಮಾಡಿದಂತಹ ಗಿಡಗಳನ್ನು ಆರಿಸಿಕೊಂಡ್ರೆ ತುಂಬ ಉತ್ತಮ. ಗಿಡ ಬೇಗ ಚಿಗುರು ಬರ್ತದೆ ಒಂದನೇದಾಗಿ. ಎರಡನೇದಾಗಿ ಗಿಡದಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಇದು ಪ್ರಮುಖವಾಗ್ತದೆ. ಹಾಗೆಯೇ ಗೆಲ್ಲುಗಳಿಂದ ಯಾಕೆ ಟ್ರಿಮ್ಮು ಮಾಡಬಾರ್ದು ಅಥವಾ ಟ್ರಿಮ್ಮು ಮಾಡಿದರೆ ಚಿಗುರು ಬರುವುದಿಲ್ವಾ ಅಂತ ಕೇಳಿದರೆ, ನಾನು ಸುಮಾರು ಸಲ ನಾನು ನೋಡಿದ್ದೇನೆ, ಗೆಲ್ಲುಗಳನ್ನು ಕಟ್ ಮಾಡಿದಾಗ ಅಷ್ಟು ವೇಗವಾಗಿ ಚಿಗುರು ಬರುವುದಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ. ಅದು ನನ್ನ ಕೈ ಲಕ್ಷಣವಾ ಅಥವಾ ನನಗೆ ಹಾಗೆ ಆಗಿದೆಯಾ ನಂಗೆ ಗೊತ್ತಿಲ್ಲ. ನಾನು ಸುಮಾರು ಬಾರಿ ಗೆಲ್ಲುಗಳನ್ನು ಕಟ್ ಮಾಡಿ ನೆಟ್ಟಿದ್ದೇನೆ, ಬೆಳ್ತಿರುವಂತಹ ಗೆಲ್ಲುಗಳನ್ನೇ ಕಟ್ ಮಾಡಿ ನೆಟ್ಟಿದ್ದೇನೆ. ಅದರಲ್ಲಿ ಅಲ್ಲಲ್ಲಿ ಕೆಲವೊಂದು ಗಿಡಗಳು ಮಾತ್ರ ಚಿಗುರು ಬಂದು ಗಿಡಗಳಾಗಿದೆ ವಿನಃ ಎಲ್ಲ ಗಿಡಗಳು ಅಷ್ಟು ಚೆನ್ನಾಗಿ ಬರಲಿಲ್ಲ. ಕೇರೆ ಬಳ್ಳಿಗೆ ಮತ್ತು ಗೆಲ್ಲುಗಳಿಗೆ ಕಂಪೇರ್ ಮಾಡಿದರೆ ಕೇರೆ ಬಳ್ಳಿ ಬೆಸ್ಟ್ ಅಂತ ಹೇಳಬಹುದು. ನನಗೆ ಕೇರೆ ಬಳ್ಳಿಯಲ್ಲಿ ತುಂಬಾ ಸ್ಯಾಟಿಸ್ಫೈಡ್ ಇದೆ. ಇವಾಗ ನೋಡಿ, ನಂದು ಹೇಗಿರ್ತದೆ ಅಂತ ಹೇಳಿದರೆ, ಕೇರೆ ಬಳ್ಳಿಯಲ್ಲಿ ಗಿಡ ಬರುವುದು ಸರಿ ಸುಮಾರು ನಾನೊಂದು 20 ಗಿಡ ನೆಟ್ಟೆ ಅಂತ ಹೇಳುವ, ಅದರಲ್ಲಿ ಮಿನಿಮಮ್ ನನಗೆ 10 ಗಿಡ ಆದರೂ ನನ್ನ ಕೈಗೆ ಸಿಗ್ತದೆ. 10 ಗಿಡ ಸಿಕ್ಕೇ ಸಿಗ್ತದೆ, ಅದಕ್ಕಿಂತ ಕೆಳಗೆ ಅಂತ ಏನಿಲ್ಲ. 10 ಗಿಡ, 10-15 ಗಿಡ ಸಿಗ್ತದೆ ಕಡಿಮೆ. ಒಂದು 5-6 ಗಿಡ ಅಲ್ಲಿ ಹಾಳಾಗಿ ಹೋಗ್ಬೋದು, ಒಣಗಿ ಹೋಗ್ಬೋದು, ಏನಾದರೂ ಒಂದು ಆಗಿ ಹೋಗ್ತದೆ ಖಂಡಿತ. 20ರಲ್ಲಿ 20 ಖಂಡಿತವಾಗಿಯೂ ಹಾಗೆ ಏನು ಕೇರೆ ಬಳ್ಳಿಯಲ್ಲಿ ಚಿಗುರು ಬರುವುದಿಲ್ಲ. ಅದು ನಮ್ಮ ಲಕ್ ಮೇಲೆ ಡಿಪೆಂಡ್ ಇರ್ತದೆ ಸ್ನೇಹಿತರೆ. ಹಾಗೆಯೇ ಇನ್ನೊಂದೇನಂತ ಹೇಳಿದರೆ, ಏನು ಕೇರೆ ಬಳ್ಳಿಯಲ್ಲಿ ಅದೊಂದು ನಮಗೆ ಒಳ್ಳೆಯದು. ಮತ್ತು ನನಗೆ ಗೆಲ್ಲುಗಳನ್ನು ಟ್ರಿಮ್ ಮಾಡಿ ಅದರಲ್ಲಿ ಹೊಸ ಗಿಡಗಳನ್ನು ಪಡೆಯೋದು ಸ್ವಲ್ಪ ಸ್ಲೋನೇ. ಹಾಗೆಯೇ ಯಾಕೋ ನನಗೆ ಅದು ಸರಿ ಅಂತ ಅನಿಸೋದಿಲ್ಲ. ಹಾಗೆಯೇ ಇನ್ನೊಂದೇನಂತ ಹೇಳಿದರೆ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಬೇರೆ ಮಲ್ಲಿಗೆ ಗಿಡಗಳಿಗೆ, ನಮ್ಮ ಮಂಗಳೂರು ಮಲ್ಲಿಗೆ ಗಿಡ ಆಗಿರ್ಬೋದು ಅಥವಾ ಶಂಕರ್ಪುರ ಮಲ್ಲಿಗೆ ಗಿಡಗಳಾಗಿರ್ಬೋದು, ಅವುಗಳನ್ನು ಆ ಬೇರೆ ಮಲ್ಲಿಗೆ ಗಿಡಗಳಿಗೆ ಇದರ ಗೆಲ್ಲುಗಳನ್ನು ಏನು ಕಸಿ ಕಟ್ಟೋದಂತ ಹೇಳ್ತಾರೆ. ಅಂದರೆ ಹೊಸ ಪ್ರಯೋಗ ಮಾಡಿ ಹೊಸ ಗಿಡಗಳನ್ನು ತಯಾರಿಸ್ತಾರೆ. ಅಂತಹ ಗಿಡದಲ್ಲಿ ನಮಗೆ ಹೆಚ್ಚಿನ ಇಳುವರಿಯನ್ನು ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಯಾರೂ ಅಷ್ಟೇ ಮಲ್ಲಿಗೆ ಗಿಡಗಳನ್ನು ಚಾಯ್ಸ್ ಮಾಡುವಾಗ ನೀವು ಯಾರೇ ಆಗಲಿ, ಒಬ್ಬರ ಹತ್ತಿರ ಆಗಿರ್ಬೋದು ಅಥವಾ ಒಬ್ಬರ ವ್ಯಕ್ತಿಯಿಂದ ಆಗಿರ್ಬೋದು ಅಥವಾ ಒಂದು ನರ್ಸರಿಯಿಂದ ಆಗಿರಬಹುದು, ಎಲ್ಲಿಂದಲೂ ಅಷ್ಟೇ ನೀವು ಒಂದು ಗಿಡ ತರ್ತೀರಿ ಅನ್ನುವಾಗ ನೀವೇನು ಮಾಡಬೇಕಂತ ಹೇಳಿದರೆ, ಮೊದಲನೇದಾಗಿ ನೋಡಬೇಕಂತ ಹೇಳಿದರೆ, ಗಿಡದ ಏನು ಬೇರಿನ ಸ್ವಲ್ಪ ಮೇಲ್ಭಾಗ, ಗಿಡದಲ್ಲಿ ಬೇರು ಬರ್ತದೆ ನೋಡಿ, ಅದರ ಸ್ವಲ್ಪ ಮೇಲ್ಭಾಗದಲ್ಲಿ ಎಲ್ಲಾದರೂ ಗಿಡದಲ್ಲಿ ನಿಮಗೆ ಈ ರಬ್ಬರ್ ಟೇಪನ್ನು ಸುತ್ತಿರ್ತಾರೆ, ಅಂದರೆ ಗಮ್ ಟೇಪ್ ಸುತ್ತಿರ್ತಾರೆ. ಅಂತಹ ಗಿಡಗಳನ್ನು ಯಾವುದೇ ಕಾರಣಕ್ಕೂ ನೀವು ತಕ್ಕೊಳ್ಬೇಡಿ. ಏನಕ್ಕೆ ಅಂತ ಹೇಳಿದರೆ, ಅದನ್ನು ನಿಮಗೆ ಬೇರೆ ಗಿಡಗಳಿಗೆ ಈ ಮಂಗಳೂರು ಮಲ್ಲಿಗೆ ಅಥವಾ ಶಂಕರ್ಪುರ ಮಲ್ಲಿಗೆ ಗೆಲ್ಲುಗಳನ್ನು ಅದಕ್ಕೆ ಜೋಡಿಸಿ ಬೇರೆ ಗಿಡಗಳನ್ನು ಮಾಡ್ತಾರೆ. ಅದರಲ್ಲಿ ನಮಗೆ ಹೆಚ್ಚಿನ ಇಳುವರಿ ಬರುವುದಿಲ್ಲ ಸ್ನೇಹಿತರೆ. ಈಗ ಕೆಲವರು ಹೇಳ್ತಾರೆ, ಮೇಡಮ್ ನಾವೇನೇ ಗೊಬ್ಬರ ಹಾಕಲಿ ಅಥವಾ ಸ್ಪ್ರೇಗಳನ್ನು ಹಾಕಲಿ ನಮ್ಮ ಗಿಡದಲ್ಲಿ ಹೂವು ಆಗ್ತಾ ಇಲ್ಲ, ಏನು ಸಮಸ್ಯೆ ಇರ್ಬೋದು ಅಂತೇಳಿ ನನಗೆ ತುಂಬ ಕಮೆಂಟ್ ಬಂದಿತ್ತು. ತುಂಬ ಜನರದು ಇದೇ ಸಮಸ್ಯೆ, ಮೂಲ ಕಾರಣ ಇದೆ. ಅಂದರೆ ನಾನು ಎಲ್ಲರನ್ನ ದೂರೋದಿಲ್ಲ ಸ್ನೇಹಿತರೆ. ನಾನೀಗ ಉಡುಪಿಯಿಂದ ಗಿಡಗಳನ್ನು ತಂದದ್ದು, ಅದರಲ್ಲಿ ಯಾವುದೇ ಒಂದು ಗಿಡ ಕೂಡ ವೇಸ್ಟ್ ಅಂತ ಇರಲಿಲ್ಲ. ಎಲ್ಲ ಗಿಡ ಕೂಡ ಹೂವಾಗುವಂತಹ ಗಿಡಗಳೇ. ಶಂಕರ್ಪುರ ಮಲ್ಲಿಗೆ ಹೂವೇ ನನಗೆ ಗಿಡ ಕೊಟ್ಟದ್ದು. ಅಷ್ಟು ಒಂದು ನಮ್ಮ ಪರಿಚಯ ಇಲ್ಲದಿದ್ದರೂ ಅವರು ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು, ನಾವು ಹೇಗೆ ಅವರ ಮೇಲೆ ವಿಶ್ವಾಸ ಇಟ್ಟು ನರ್ಸರಿಗೆ ಹೋಗಿ ಗಿಡಗಳನ್ನು ಪರ್ಚೇಸ್ ಮಾಡಿದ್ನೋ, ಅವರು ಕೂಡ ಅಷ್ಟೇ ನಂಬಿಕೆಯಿಂದ ನನಗೆ ಆ ಗಿಡಗಳನ್ನು ಕೊಟ್ಟಿದ್ದರು. ಪ್ರತಿಯೊಂದು ಗಿಡ ಕೂಡ ತುಂಬ ಚೆನ್ನಾಗಿತ್ತು, ಯಾವುದೇ ರೀತಿಯಲ್ಲಿ ಮೋಸ ಇರಲಿಲ್ಲ. ಹಾಗೆಯೇ ನಾನು ಬೇರೆ ನರ್ಸರಿಯವರು ಮೋಸ ಮಾಡ್ತಾರೆ ಅಂತ ನಾನು ಹೇಳೋದಿಲ್ಲ, ಅಥವಾ ಇನ್ನೊಬ್ಬರು ವ್ಯಕ್ತಿ ಮೋಸ ಮಾಡ್ತಾರೆ ಅಂತ ಹೇಳೋದಿಲ್ಲ. ಸಾವಿರದಲ್ಲಿ ಒಬ್ಬರು ಇಬ್ಬರು ಇರ್ತಾರೆ. ನೀವು ಯಾವುದಕ್ಕೂ ಗಿಡಗಳನ್ನು ತಗೊಳ್ಳುವಾಗ ತುಂಬ ಹುಷಾರಾಗಿ ತಗೊಳ್ಬೇಕು. ಯಾವಾಗ ನಿಮಗೆ ಗಮಟೆ ಪಲ್ಲೆ ಸುತ್ತಿರ್ತಾರೆ ಅಂತಹ ಗಿಡಗಳನ್ನು ನೀವು ಯಾವುದೇ ಕಾರಣಕ್ಕೂ ತರಲಿಕ್ಕೆ ಹೋಗಬೇಡಿ. ಅದು ನಿಮಗೆ ನಾನು ಆಗ ಹೇಳಿದಾಗೇ ಬೇರೆ ಗಿಡಗಳಿಂದ, ಅಂದರೆ ನಾರ್ಮಲ್ ಬೇರೆ ಗಿಡ ಇರ್ತದೆ ನೋಡಿ, ಅದಕ್ಕೆ ಈ ಗಿಡಗಳನ್ನು ಪೋಣಿಸಿ ಹೊಸ ಏನು ಶಂಕರಪುರ ಮಲ್ಲಿಗೆ ಅಂತ ಹೇಳಿ ಅವರು ಸೇಲ್ ಮಾಡ್ತಾರೆ, ಅಥವಾ ಮಂಗಳೂರು ಮಲ್ಲಿಗೆ ಅಂತ ಸೇಲ್ ಮಾಡ್ಬೋದು, ಅಥವಾ ಬೇರೆ ಬೇರೆ ವಿಧದ ಮಲ್ಲಿಗೆಯ ಗಿಡ ಅಂತ ಹೇಳಿ ಸೇಲ್ ಮಾಡಬಹುದು. ಇದು ಒಂದು ನಿಮ್ಮ ಗಮನದಲ್ಲಿದ್ದರೆ ಖಂಡಿತ ನಮಗೆ ನಾವು ನೆಟ್ಟಂತಹ ಮಲ್ಲಿಗೆಯ ಕೃಷಿಯಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯಬಹುದು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ, ನನ್ನ ಅಭಿಪ್ರಾಯ. ಬೇರೆಯವ್ರದ್ದು ನಂಗೆ ಗೊತ್ತಿಲ್ಲ, ನನ್ನ ಅಭಿಪ್ರಾಯ ಓನ್. ನಾವು ಎಷ್ಟೇ ಅದಕ್ಕೆ ಗೊಬ್ಬರ ಹಾಕಿದ್ರು, ಎಷ್ಟೇ ಸ್ಪ್ರೇಗಳನ್ನು ಹಾಕಿದರೂ ಅದು ಒಮ್ಮೆ ನಮ್ಮ ಕೈ ಸೇರಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಒಮ್ಮೆ ನಮ್ಮ ಕೈ ಹಿಡಿದರೆ ಸ್ನೇಹಿತರೆ ಅದು ಮತ್ತೆ ನಮ್ಮ ಕೈ ಬಿಡೋದಿಲ್ಲ. ಕೈ ಬಿಡಲೇಬಾರ್ದು ಅನ್ನುವಾಗಿದ್ರೆ ನಾವು ಅಷ್ಟೇ ಹಾರ್ಡ್ ವರ್ಕ್ ಮಾಡಬೇಕು. Not easy ಸ್ನೇಹಿತರೆ. ಮಲ್ಲಿಗೆ ಕೃಷಿ ಅನ್ನುವಂಥದ್ದು ಒಂದು ಸುಲಭದ ಮಾತು ಖಂಡಿತವಾಗಿಯೂ ಅಲ್ವೇ ಅಲ್ಲ. ಯಾಕಂತ ಹೇಳಿದರೆ ಅಷ್ಟು ಕಷ್ಟ ಇದೆ. ಒಬ್ಬರಿಂದಲೂ ಮಾಡಬಹುದು, ಇಬ್ಬರಿಂದಲೂ ಮಾಡಬಹುದು, ಆದರೆ ಒಬ್ಬರಿಂದ ಮಾಡೋದಾದರೆ ತುಂಬಾ ಕಷ್ಟ ಇದೆ, ತುಂಬ ತುಂಬ ತುಂಬಾ ಕಷ್ಟ ಇದೆ. ಬಾಯಲ್ಲಿ ಹೇಳಿದಷ್ಟು ಈಸಿ ಖಂಡಿತವಾಗಿ ಇಲ್ಲ. ನಿಮಗೆ ಸರಿಸುಮಾರು ಒಂದು ಅಟ್ಟಿಯವರೆಗೆ ಒಬ್ಬರ ಕೈಯಲ್ಲಿ ಹ್ಯಾಂಡಲ್ ಮಾಡಬಹುದು. ಒಂದು ಅಟ್ಟಿ ಅಂದರೆ 4 ಚೆಂಡು. ಅದು ಕ್ರಾಸ್ ಆಗ್ತಾ ಇದ್ದಾಗೆ ನಿಮಗೆ ಏನು ಹೂಗಳನ್ನು ಕೊಯ್ಯಬೇಕು, ಕಟ್ಟಬೇಕು, ಮಾರುಕಟ್ಟೆಗೆ ಕೊಡಬೇಕು, ಅದನ್ನು ಹ್ಯಾಂಡಲ್ ಮಾಡಬೇಕು, ಗಿಡಗಳನ್ನು ಆರೈಕೆ ಮಾಡಬೇಕು. ಸ್ವಲ್ಪ ಕಷ್ಟ. ಆದರೆ ಒಬ್ಬರಿಗಾದರೆ ಸ್ವಲ್ಪ ಕಷ್ಟ, ಇಬ್ಬರಿಗಾದರೆ ಸ್ವಲ್ಪ ಏನು ಹೇಳ್ತೇವೆ ನಮಗೆ ಸುಲಭ ಆಗ್ತದೆ ಅಂತ ಹೇಳಬಹುದು ಸ್ನೇಹಿತರೆ. ಇದೆಲ್ಲ ನೋಡಿ ಸ್ನೇಹಿತರೆ, ನಾನೇ ಮಾಡಿದಂತಹ ಗಿಡಗಳು. ಇನ್ನು ಗ್ರೋ ಬ್ಯಾಗಲ್ಲಿ ಇದ್ದಂತಹ ಪ್ರತಿಯೊಂದು ಗಿಡಗಳ ಕೂಡ ನನ್ನ ಗಿಡಗಳ, ಅಂದರೆ ಹಳೆಯ ಗಿಡ ಇತ್ತು ನೋಡಿ, ಅದರಲ್ಲಿ ಕೇರೆ ಬಳ್ಳಿಯಿಂದ ಗಿಡಗಳನ್ನು ಮಾಡಿ ನಾನು ಅದರಲ್ಲಿ ನೆಟ್ಟಂತಹ ಇದೆಲ್ಲ ಗಿಡಗಳು ನೋಡಿ. ನೋಡುವಾಗ ತುಂಬಾ ಖುಷಿ ಅಂತ ಅನ್ನಿಸ್ತದೆ. ನನಗೂ ಅಷ್ಟೇ ತುಂಬಾ ಪ್ರೌಡ್ ಫೀಲ್ ಅನ್ನಿಸ್ತದೆ. ಅಂದರೆ ಈ ರೀತಿಯಾಗಿ ಗಿಡಗಳನ್ನು ಬೆಳೆಸಬೇಕಾದ್ರೆ ಕಷ್ಟ ಇದೆ, ಸ್ವಲ್ಪ ಅಂತಲ್ಲ, ತುಂಬಾ ಕಷ್ಟ ಇದೆ.
ಬಿಸಿಲು ಎನ್ನದೆ ಬೆಳಗ್ಗೆ ಎಷ್ಟೇ ಕೆಲಸ ಇದ್ದರೂ ಎಲ್ಲವನ್ನು ಪಕ್ಕಕ್ಕಿಟ್ಟು ಪ್ರತಿ ಸಂಜೆ ನಾನು ಮಲ್ಲಿಗೆ ಗಿಡದ ಹತ್ತಿರ ಹೋಗಿ ಅದರಲ್ಲಿ ಏನಾದರೂ ಗಿಡದಲ್ಲಿ ಸಮಸ್ಯೆ ಇದೆಯಾ, ಆ ಗಿಡಕ್ಕೆ ಏನಾದರೂ ಗೊಬ್ಬರ ಬೇಕಾಗ್ತದಾ, ಅಥವಾ ಏನಾದರೂ ಪ್ರತಿಯೊಂದು ಗಿಡವನ್ನು ಕೂಡ ನಾನು ಅಬ್ಸರ್ವ್ ಮಾಡ್ತೇನೆ. ಏನಕ್ಕೆ ಅಂತ ಹೇಳಿದರೆ ಮಲ್ಲಿಗೆ ಗಿಡವನ್ನು ಬೆಳೆಸಲಿಕ್ಕೆ ತುಂಬಾ ಕಷ್ಟ ಇದೆ. ಅದು ಇಷ್ಟು ದೊಡ್ಡದಾಗಿ ಇಷ್ಟು ಹಚ್ಚ ಹಸಿರಾಗಿ ಗಿಡ ತುಂಬ ಹೂವಾಗಬೇಕಾದ್ರೆ ನಾವು ತುಂಬಾ ಪರಿಶ್ರಮ ಪಡಬೇಕು. ಆದರೆ ಇದೇ ಗಿಡ ಹಾಳಾಗಲಿಕ್ಕೆ ಅಥವಾ ಸುಟ್ಟು ಹೋದಾಗೆ ಆಗಲಿಕ್ಕೆ, ಈ ಗಿಡ ಒಂದೇ ದಿನದಲ್ಲಿ ರಾತ್ರಿ ಇದ್ದಂತಹ ಗಿಡ ಬೆಳಗ್ಗೆ ನೋಡುವಾಗ ಗಿಡನೇ ಇಲ್ಲ, ಅಂದರೆ ಬಾಡಿ ಹೋಗಿ ಸತ್ತು ಹೋಗಿದೆ, ಗಿಡ ಎಲ್ಲ ಸುಟ್ಟು ಹೋದಾಗೆ ಆಗಿದೆ ಅಂತ ಹೇಳಲಿಕ್ಕೆ ಒಂದು ಕ್ಷಣ ಸಾಕು. ಬಟ್ ಈ ಗಿಡಗಳನ್ನು ಇಷ್ಟು ಚೆನ್ನಾಗಿ ಬೆಳೆಸಲಿಕ್ಕೆ ತುಂಬಾ ಕಷ್ಟ ಇದೆ. ಅದಕ್ಕೋಸ್ಕರ ಯಾರೆಲ್ಲ ನಾವು ಮಲ್ಲಿಗೆ ಕೃಷಿ ಮಾಡ್ತೇವೆ ನೋಡಿ, ಅಂಥವರು ಪ್ರತಿಯೊಬ್ಬರು ಪ್ರತಿನಿತ್ಯ ಮಲ್ಲಿಗೆ ಗಿಡದ ಬುಡಕ್ಕೆ ಹೋಗಲೇಬೇಕು. ಖಂಡಿತ ಮಲ್ಲಿಗೆ ಕೃಷಿ ಮಾಡಿದವರಿಗೆ ಇದರ ಒಂದು ಏನು ಸಮಸ್ಯೆ ಏನು, ಮಲ್ಲಿಗೆ ಕೃಷಿಯಲ್ಲಿ ಎಷ್ಟೆಲ್ಲ ಕೆಲಸಗಳಿದೆ, ಎಷ್ಟೆಲ್ಲ ಕಷ್ಟ ಇದೆ, ಎಷ್ಟೆಲ್ಲ ಪರಿಶ್ರಮ ಪಡಬಹುದು, ಪಡಬೇಕು ಅಂತ ಹೇಳಿ ಖಂಡಿತವಾಗಿ ಗೊತ್ತಿರ್ತದೆ. ಒಂದು ಗಾದೆನೇ ಇದೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ. ಖಂಡಿತವಾಗಿಯೂ ಮಲ್ಲಿಗೆ ಕೃಷಿಯಲ್ಲಿ ನಾವು ಕಷ್ಟಪಟ್ಟರೆ ಮಾತ್ರ ನಮಗೆ ಅಧಿಕ ಲಾಭವನ್ನು ಪಡೆಯಬಹುದು, ಒಂದು ಒಳ್ಳೆಯ ಆದಾಯವನ್ನು ಪಡೆಯಬಹುದು ಅಂತ ಹೇಳ್ತೇನೆ. ಇಲ್ಲದಿದ್ದಲ್ಲಿ ನಮಗೆ ನಾವು ಎನಿಸಿದಂತಹ ಏನು ಸಂಪಾದನೆ ಪಡೀಲಿಕ್ಕೆ ಸಾಧ್ಯ ಇಲ್ಲ. ನಮಗೊಂದಿಷ್ಟು ಇಮ್ಯಾಜಿನ್ ಇರ್ತದೆ, ನಾವು ಇಷ್ಟು ಸಂಪಾದನೆ ಮಾಡಬೇಕಂತ ಇದ್ದರೆ. ಈಗ ಫಾರ್ ಎಕ್ಸಾಂಪಲ್ ಒಂದು ವಾರಕ್ಕೆ ಒಂದು 3,000 ನಾನು ದುಡಿಬೇಕು ಅಂತ ಇದ್ದೇನಂತ ಹೇಳಿದರೆ ನೀವು ಅಷ್ಟು ಶ್ರಮ ಪಡಬೇಕು. ಸ್ಪ್ರೇಗಳನ್ನು ಹಾಕಬೇಕು, ಗೊಬ್ಬರಗಳನ್ನು ಹಾಕಬೇಕು, ಗಿಡದ ಬುಡದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಬುಡಕ್ಕೆ ಸ್ಪ್ರೇಗಳನ್ನು ಹಾಕಬೇಕು, ಗಿಡದ ಎಲೆಗಳಲ್ಲಿ ಸಮಸ್ಯೆ ಇದ್ದರೆ ಎಲೆಗಳಿಗೆ ಸ್ಪ್ರೇಗಳನ್ನು ಹಾಕಬೇಕು, ಟೈಮ್ ಟೈಮ್ ಅದಕ್ಕೆ ನೀರನ್ನು ಹಾಕಬೇಕು. ಪ್ರತಿಯೊಂದು ಕೆಲಸವನ್ನು ಕೂಡ ನಾವು ಅದರದ್ದೇ ಆದಂತಹ ಸಮಯ ಸಂದರ್ಭದಲ್ಲಿ ಹಾಕಿದರೆ ತುಂಬ ಉತ್ತಮ. ಆಗ ನಮಗೆ ಒಳ್ಳೆಯ ರಿಸಲ್ಟ್ ಬಂದೇ ಬರ್ತದೆ. ಹಾಗೆಯೇ ಸ್ನೇಹಿತರೆ, ಕಳೆದ ಬಾರಿ ನನ್ನ ಗಿಡಗಳನ್ನು ಸೇಲ್ ಮಾಡುವಾಗ ಒಬ್ಬರು ನಮ್ಮ ಇಲ್ಲೇ ಹತ್ತಿರದವರು, ಹತ್ತಿರ ಅಂದರೆ ಪಾಪ ಒಂದು ಪಡುಬಿದ್ರಿ ಹತ್ತಿರದವರು ಕೊಂಡೋದದ್ದು, ಗಿಡ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ನೋಡುವ ನೆಕ್ಸ್ಟ್ ನಾನು ಅವರ ಗಿಡ ಹೇಗಿದೆ ಅಂತ ಹೇಳಿ ವೀಡಿಯೋ ಮಾಡಿ ಅವರ ಹತ್ರ ಹೇಳ್ತೇನೆ, ವೀಡಿಯೋ ಮಾಡಿ ನನಗೆ ಕಳಿಸಲಿಕ್ಕೆ. ನೆಕ್ಸ್ಟ್ ನಿಮಗೆ ನಾನು ಶೇರ್ ಮಾಡ್ತೇನೆ, ನಾನು ಕೊಟ್ಟಂತಹ ಗಿಡ ಹೇಗಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ, ಖಂಡಿತವಾಗಿ ತೋರಿಸ್ತೇನೆ. ಇದೆಲ್ಲ ನಾನೇ ನನ್ನ ಮನೆಯಲ್ಲಿ ಕೇರೆ ಬಳ್ಳಿಯಿಂದ ಮಾಡಿದಂತಹ ಗಿಡಗಳು. ನೋಡುವಾಗ ತುಂಬಾ ಖುಷಿ ಅಂತ ಅನಿಸ್ತದೆ. ಎಷ್ಟೇ ಬೇಜಾರಿರಲಿ ಮನಸ್ಸಿಗೆ ಅಥವಾ ಎಷ್ಟೇ ಬ್ಯುಸಿ ಇದ್ದರೂ ಈ ಮಲ್ಲಿಗೆ ಕೃಷಿ ಅನ್ನುವಂಥದ್ದು ನಮ್ಮ ಮನಸ್ಸಿಗೆ ತುಂಬಾ ಖುಷಿಯನ್ನು ಕೊಡ್ತದೆ. ಹಾಗೆಯೇ ಸ್ನೇಹಿತರೆ, ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಕೇರೆ ಬಳ್ಳಿಯಿಂದ ಹೇಗೆ ಗಿಡಗಳನ್ನು ಮಾಡಬೇಕು, ಗಿಡಗಳನ್ನು ಹೇಗೆ ನೆಡಬೇಕು ಅಂತ ಹೇಳಿ ಕೂಡ ತಿಳಿಸಿದ್ದೇನೆ. ಹಾಗೆಯೇ ಗೆಲ್ಲುಗಳಿಂದ ಗಿಡಗಳನ್ನು ಸುಮ್ಮನೆ ನೀವು ಕಟ್ ಮಾಡಿ ವೇಸ್ಟ್ ಮಾಡೋದು ಬೇಡ. ಎಲ್ಲಾದರೂ ನಿಮ್ಮ ಗಿಡ ಎಲ್ಲಾದರೂ ಗೆಲ್ಲುಗಳು ಮುರಿದು, ಇವಾಗ ಗಾಳಿಗೆಲ್ಲ ಮುರಿದು ಕಟ್ಟಾದರೆ, ಗಾಳಿಗೆಲ್ಲ ಕಟ್ಟಾದರೆ ಅದನ್ನು ಬೇಕಿದ್ದರೆ ಏನೋ ಸಿಸರಿಂದ ಕಟ್ ಮಾಡಿ ಅದನ್ನು ಊತು ಬಿಡಿ, ಬಿಸಾಡ್ಲಿಕ್ಕೆ ಹೋಗಬೇಡಿ. ಚಿಗುರು ಬಂದರೆ ಬರ್ತದೆ, ಇಲ್ಲದಿದ್ದರೆ ಇಲ್ಲ. ಅದರ ಆಸೆಯಲ್ಲಿ ಇಡ್ಲಿಕ್ಕೆ ಹೋಗಬೇಡಿ. ಬಂದರೆ ನಮ್ಮ ಲಕ್, ಬಾರದಿದ್ದರೆ ಬಿಟ್ಟು ಬಿಡಿ. ಹಾಗಂತೇಳಿ ಸುಮ್ಮನೆ ಬಿಸಾಡ್ಲಿಕ್ಕೆ ಹೋಗಬೇಡಿ, ಊತು ಬಿಡಿ. ಎಲ್ಲಾದರೂ ನಿಮ್ಮ ಅದಕ್ಕಿಂತ ಸಪ್ರೇಟ್ ಗ್ರೋ ಬ್ಯಾಗಲ್ಲೆಲ್ಲ ನಡೋದು ಬೇಡ. ಇದ್ದಂತಹ ಮಲ್ಲಿಗೆ ಗಿಡದ ಬುಡದ ಬದಿಯಲ್ಲೇ ಊತು ಬಿಡಿ, ಏನಾಗೋದಿಲ್ಲ. ನೆಕ್ಸ್ಟ್ ನಿಮಗೆ ಅದನ್ನು ಈಸಿಯಾಗಿ ರಿಮೂವ್ ಮಾಡಬಹುದು. ಹಾಗೆಯೇ ಸ್ನೇಹಿತರೆ, ನಾನು ಆಗ ತಿಳಿಸಿದಾಗೇ ಗಿಡ ಹೇಗೆ ಮಾಡೋದು ಅಂತೆಲ್ಲ ತಿಳಿಸಿದ್ದೇನೆ ಸ್ನೇಹಿತರೆ. ನೀವು ನಿಮ್ಮ ಮನೆಯಲ್ಲಿ ಇರುವಂತಹ ಮಲ್ಲಿಗೆ ಗಿಡಗಳಿಂದ ದುಪ್ಪಟ್ಟು ಮಲ್ಲಿಗೆ ಗಿಡಗಳನ್ನು ಮಾಡಿ ಹೆಚ್ಚಿನ ಇಳುವರಿಯನ್ನು ಪಡೆದು ಅಧಿಕ ಲಾಭವನ್ನು ಪಡೆಯಿರಿ ಅಂತ ನಾನು ಹೇಳ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮಗೆ ಏನಾದರೂ ಯಾವುದಾದ್ರೂ ಬಗ್ಗೆ ಡೌಟ್ ಇದ್ದರೆ ವಿಡಿಯೋ ಮಾಡಿ ತಿಳಿಸಬೇಕಾದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ನಿಮಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೇನೆ. ಹಾಗೆಯೇ ನನಗೆ ಎರಡು ಮೂರು ಮಂದಿ ಗಿಡ ಹಳದಿಯಾಗಿದೆ, ಕಾರಣ ಏನು, ಏನು ಮಾಡಬೇಕು ಅಂತ ಹೇಳಿ ಕೂಡ ನನಗೆ ಕಮೆಂಟ್ ಬಂದಿತ್ತು. ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ಗಿಡ ಹಳದಿ ಆದರೆ ಏನು ಮಾಡಬೇಕು, ಹಳದಿಯಾದದನ್ನೆಲ್ಲ ಹೇಗೆ ಗಿಡದಿಂದ ರಿಮೂವ್ ಮಾಡಬೇಕಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ನಿಮಗೆ ನಾನು ತಿಳಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.